ಭಾರತೀಯ ಮಾರುಕಟ್ಟೆಯಲ್ಲಿ ತನ್ನ ಹೆಜ್ಜೆ ಗುರುತನ್ನು ಬಲಪಡಿಸುವ ಕಾರ್ಯತಂತ್ರದ ಕ್ರಮದಲ್ಲಿ ಮೋಷನ್ ಪ್ಲಾಸ್ಟಿಕ್ನಲ್ಲಿ ಜಾಗತಿಕ ಮುಂಚೂಣಿಯಲ್ಲಿರುವ ಐಗನ್ ಬೂದಿಗೆರೆ ಸಮೀಪದ ಮಂಡೂರಿನಲ್ಲಿ ಅತ್ಯಾಧುನಿಕ ತೊಂಬತ್ತೆರಡು ಸಾವಿರ ಚದರ ಅಡಿ ಉತ್ಪಾದನಾ ಘಟಕವನ್ನು ಉದ್ಘಾಟಿಸಿದೆ. ಆಗಸ್ಟ್ ಇಪ್ಪತ್ತೊಂದರಂದು ಈ ಉತ್ಪಾದನಾ ಘಟಕವನ್ನು ಉದ್ಘಾಟಿಸಲಾಯಿತು. ಈ ಬೆಳವಣಿಗೆಯು ಐಗಸ್ ಇಂಡಿಯಾಕ್ಕೆ ಮಹತ್ವದ ಮೈಲಿಗಲ್ಲು, ಏಕೆಂದರೆ ಇದು ಅರೆವಾಹಕ ಮತ್ತು ನವೀಕರಿಸಬಹುದಾದ ಇಂಧನ ಕ್ಷೇತ್ರಗಳಿಗೆ ಮೀಸಲಾಗಿರುವ ಹೊಸ ವಿಭಾಗಗಳ ಮೇಲೆ ಕೇಂದ್ರೀಕರಿಸಲು ಸಿದ್ಧವಾಗಿದೆ. ಗಣನೀಯ ಬೆಳವಣಿಗೆಗೆ ಕೂಡ ಕಾರಣವಾಗಿದೆ. ಈ ವಿಸ್ತರಣೆಯು ತನ್ನ ಕಾರ್ಯಾಚರಣಾ ಸಾಮರ್ಥ್ಯವನ್ನು ಹೆಚ್ಚಿಸಲು, ಭಾರತದಲ್ಲಿ ತನ್ನ ವ್ಯಾಪಕವಾದ ಗ್ರಾಹಕರ ನೆಲೆಯನ್ನು ಬಿಂಬಿಸಲು ಐಗಸ್ನ ದೀರ್ಘಾವಧಿಯ ಕಾರ್ಯತಂತ್ರದ ಮುಖ್ಯ ಭಾಗವಾಗಿದೆ. igus INDIA ಜರ್ಮನ್ ಮೂಲದ ಐಗಸ್ ಜಿಎಂಬಿಎಚ್ನ ಸಂಪೂರ್ಣ ಸ್ವಾಮ್ಯದ ಅಂಗಸಂಸ್ಥೆ. ಎರಡು ಸಾವಿರನೇ ಇಸವಿಯಲ್ಲಿ ಅಂಗಸಂಸ್ಥೆಯಾಗಿ ಸ್ಥಾಪನೆಯಾದಾಗಿಂದ ಚಲನೆಯ ಪ್ಲಾಸ್ಟಿಕ್ ಉದ್ಯಮದಲ್ಲಿ ಪ್ರಮುಖ ಆಟಗಾರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ಕಂಪನಿಯು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಭಾಗಗಳ ವ್ಯಾಪಕವಾದ ಕೆಟಲಾಗ್ ಅನ್ನು ಕೂಡ ಹೊಂದಿದೆ. ಇದನ್ನು ಸ್ಥಳೀಯವಾಗಿ ಮಾಡಿದ ಅಸಂಖ್ಯಾತ ಗ್ರಾಹಕರ ಬೇಡಿಕೆ ಹಾಗೂ ಆಧಾರಿತ ಅಸೆಂಬ್ಲಿಗಳಿಗೆ ಬಳಸಬಹುದು. ವಾರ್ಷಿಕವಾಗಿ ಸರಾಸರಿ ಇನ್ನೂರಕ್ಕೂ ಹೆಚ್ಚು ಹೊಸ ಉತ್ಪನ್ನಗಳನ್ನು ಪರಿಚಯಿಸಲಾಗುತ್ತಿದೆ. ನಾವೀನ್ಯತೆ ಮತ್ತು ಗ್ರಾಹಕರ ತೃಪ್ತಿಗೆ ಅದರ ಬದ್ಧತೆಯನ್ನ ಒತ್ತಿ ಹೇಳುತ್ತಿದೆ. ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿರುವ ಈ ಉತ್ಪಾದನಾ ಘಟಕವು ನೂರು ಕೋಟಿಗಳಷ್ಟು ಹೂಡಿಕೆಯನ್ನ ಹೊಂದಿದೆ. ಇದು ಭಾರತೀಯ ಮಾರುಕಟ್ಟೆಗೆ ಐಗಸ್ನ ಬದ್ಧತೆಯನ್ನ ಒತ್ತಿ ಹೇಳುತ್ತಿದೆ. ಹಣಕಾಸು ಹಂಚಿಕೆಯು ಕಾರ್ಖಾನೆ ಸ್ಥಾಪನೆಗೆ ಇಪ್ಪತ್ತು ಕೋಟಿ, ಸುಧಾರಿತ ಇಂಜೆಕ್ಷನ್ ಮೋಲ್ಡಿಂಗ್ ಯಂತ್ರಗಳಿಗೆ ನಲವತ್ತು ಕೋಟಿ ಮತ್ತು ಉತ್ಪಾದನಾ ಪ್ರಕ್ರಿಯೆಗೆ ಇಪ್ಪತ್ತು ಕೋಟಿಗಳನ್ನು ಒಳಗೊಂಡಿದೆ. ಈ ಸ್ಥಾವರವು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಮೂಲಸೌಕರ್ಯವನ್ನು ಹೊಂದಿದ್ದು, ಚಲನೆಯ ಪ್ಲಾಸ್ಟಿಕ್ ಉತ್ಪಾದನೆಯ ಉನ್ನತ ಗುಣಮಟ್ಟವನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿದೆ. igus INDIA ತನ್ನ ಗ್ರಾಹಕರಿಗೆ ವಿಶ್ವ ದರ್ಜೆಯ ಉತ್ಪನ್ನಗಳನ್ನು ತಲುಪಿಸುವುದನ್ನು ಖಚಿತಪಡಿಸುತ್ತದೆ. ಐಗಸ್ ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕರಾಗಿ ದೀಪಕ್ ಪಾಲ್, ಕಂಟ್ರಿ ಮ್ಯಾನೇಜರ್ ಮತ್ತು ನಿರ್ದೇಶಕರಾಗಿ ಸಂತೋಷ್ ಜಾಕೋಬ್ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಐಗಸ್ ಬಗ್ಗೆ ನೀಡಿರುವ ಮಾಹಿತಿ ಇಲ್ಲಿದೆ.
ಆ, ನನ್ನ ಹೆಸರು ಸಂತೋಷ್ ಅಂತ. ಆ, ನಾನು igus director, country manager. Deepak Polo Deepak Polo managing director, igus India. Stephen Moreno, international group development director. Mark Ponskan, our ex director and digital igus digital group controller.
Indian industry ತುಂಬಾ ಚೆನ್ನಾಗಿತ್ತೆ, ಗ್ರೋತ್ ಆಗುತ್ತೆ ಇಲ್ಲಿದೆ. ಆ, ನಮ್ದು ತುಂಬಾ ಖುಷಿ ಇಲ್ಲಿದೆ. ಆ, ನಮ್ದು ಇನ್ವೆಸ್ಟ್ಮೆಂಟ್ ಇಲ್ಲಿದೆ. ಇದೇ ತರ ಆ, ನಿಮ್ದೆಲ್ಲ ನೋಡಗಾಗತ್ತೆ, ಅದಕ್ಕೋಸ್ಕರ ತುಂಬಾ ಖುಷಿ ಇದೆ ನಮ್ದು. ಆ, ನಮ್ದು ಪ್ರಾಮಿಸ್ ಏನು, ಇಂಡಿಯನ್ ಇಂಡಸ್ಟ್ರಿ ಎಷ್ಟು ಗ್ರೋತ್ ಬಂದಿದ್ದಾನೋ ನಾವು ಅದೇ ಆ ಗ್ರೋತ್ ಸಪೋರ್ಟ್ ಮಾಡಬೇಕು.
Support ಮಾಡಬೇಕು.
ಅದು ಸಪೋರ್ಟ್ ಮಾಡೋದಕ್ಕೆ ನಾ ಇಲ್ಲಿದೆ. ಈ ಜರ್ಮನ್ ನಮ್ದು ಜರ್ಮನ್ ಕೊಲೀಗ್ಸ್ ಅವರು ಇಲ್ಲಿದೆ ಇನ್ವೆಸ್ಟ್ ಮಾಡೋದಕ್ಕೆ ಫುಲ್ ರೆಡಿ ಇದೆ.
ತುಂಬ ಖುಷಿ ಇದೆ. ನಮ್ಮದು ಇಲ್ಲಿದೆ ಟ್ವೆಂಟಿ ಫೈವ್ ಇಯರ್ಸ್ ಆಯ್ತು. ಟ್ವೆಂಟಿ ಫೈವ್ ಇಯರ್ಸ್ ಬಿಟ್ಟು ನಮ್ಮದು ಇಲ್ಲಿದೆ ಇಂಜೆಕ್ಷನ್ ಮೋಲ್ಡಿಂಗ್ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೋಸ್ಕರ ತುಂಬ ಖುಷಿ ಇದೆ. ಆ, ಇದು ನಮ್ಮದು ಮೇಕ್ ಇನ್ ಇಂಡಿಯಾ ಇನಿಷಿಯೇಟಿವ್. ಅದಕ್ಕೋಸ್ಕರ ಈಗ ನಮ್ಮದು ನೆಕ್ಸ್ಟ್ ಸ್ಟೆಪ್ ಅದು ಆಗುತ್ತೆ. And we also look at having more people and developing our infrastructure. ನಮ್ದು ಇಲ್ಲಿದೆ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಇಂಪ್ರೂವ್ ಮಾಡು ಮಾಡೋದಕ್ಕೆ ನಮ್ದು ಪ್ಲಾನ್ ಮಾಡಿದೆ. And we expect that we will be one of the best companies and good companies that people would want to work. ಇಲ್ಲಿದೆ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಖುಷಿ ಇರಬೇಕು. ನಮ್ದು ಕಸ್ಟಮರ್ದು ಅವ್ರು ಎಲ್ಲ ಪ್ರಾಬ್ಲಮ್ ಅರ್ಥ ಮಾಡ್ಕೊಂಡು ಸಾಲ್ವ್ ಮಾಡಬೇಕು. ಇದೇ ಥರ ಯೋಚನೆ ಮಾಡ್ತೀವಿ.
What we are enjoying today, the opening of our new facility here in Bangalore to support our customers in India, is one of our, yes, big steps, uh, but one of the first ones towards uh, more extensive support for the Indian market. Uh, we see uh, it's crucial as a group a strategy to be very close to the Indian market.
So at igus, we see the need to be a digital company. Why? Because we want to understand our customers better. We would like to serve them better, also with the increasing number of customers, to stay all the time as close as a one-to-one business. And this is our target in the digital transformation. We offer a lot of digital tools already, but um, they will get smarter. We are using, of course, the technology in the market. We have a strong collaboration with Microsoft, and Microsoft is supporting us really strongly.